ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಕೂಜಂತಂ ರಾಮ ರಾಮೇತಿ ಮಧುರಂ ಮಧುರಾಕ್ಷರಂ ಆರುಹ್ಯ ಕವಿತಾ ಶಾಖಂ ವಂದೇ ವಾಲ್ಮೀಕಿ ಕೋಕಿಲಂ. ಶ್ರೋತೃಗಳಿಗೆ ಶ್ರೀ ಚಾಮರಾಜೋಕ್ತಿ ವಿಲಾಸವೆಂಬ ಕನ್ನಡ ರಾಮಾಯಣದ ಸುಂದರ ಕಾಂಡದಲ್ಲಿ ಸೀತೆಯನ್ನು ನೋಡುವುದಕ್ಕಾಗಿ ರಾವಣನ ಆಗಮನವೆಂಬ 18ನೆಯ ಅಧ್ಯಾಯಕ್ಕೆ ಸ್ವಾಗತ. ವಿಧಿಗೆ ಹನುಮಂತನು ಸೀತೆಯನ್ನರಸಿಕೊಂಡು ಬಂದಿರುವುದು ತಿಳಿಯಿತೇನು? ಈಕೆಯೇ ಸೀತಾದೇವಿ ಎಂದು ಹನುಮಂತನಿಗೆ ಪರಿಚಯ ಮಾಡಿಕೊಡುವ ಸಲುವಾಗಿಯೇ ಆ ಬೆಳಗಿನ ಜಾವ ಇನ್ನೂ ಬೆಳಕು ಮೂಡದ ಕತ್ತಲೆಯೇ ಆವರಿಸಿರುವ ಸಮಯದಲ್ಲಿಯೇ ರಾವಣನು ತನ್ನ ರಾಣಿಯರೊಡಗೂಡಿ ಆ ಅಶೋಕವನಕ್ಕೆ ಸೀತೆಯನ್ನು ನೋಡಲು ಬರುತ್ತಾನೆ. ಅವರ ಸಂಭಾಷಣೆಯಿಂದಲೇ ಪ್ರಥಮ ಬಾರಿಗೆ ಹನುಮಂತನಿಗೆ ಈಕೆಯೇ ಸೀತೆ ಎಂಬುದು ದೃಢವಾಗುತ್ತದೆ. ಹೀಗೆ ಹನುಮಂತನು ಪುಷ್ಪಿತವಾದ ವೃಕ್ಷಗಳುಳ್ಳ ಅಶೋಕವನದಲ್ಲಿ ಸೀತಾದೇವಿಯನ್ನು ನೋಡುತ್ತಿರುವಾಗ ರಾತ್ರಿಯಲ್ಲಿ ಬಹುಭಾಗವು ಕಳೆದು ಹೋಯಿತು. ಆಗ ವೇದವೇದಾಂಗ ಪಾರಂಗತರಾದ ಬ್ರಹ್ಮರಾಕ್ಷಸರು ಮಾಡುತ್ತಿದ್ದ ವೇದ ಪಾರಾಯಣದ ಧ್ವನಿಯನ್ನು ಆಂಜನೇಯನು ಕೇಳಿದನು. ಕಿವಿಗಿಂಪಾದ ಮಂಗಳವಾದ್ಯ ಧ್ವನಿಯನ್ನು ಕೇಳಿ ರಾವಣನು ನಿದ್ರೆಯಿಂದ ಎಚ್ಚೆತ್ತು ಸೀತಾದೇವಿಯನ್ನು ನೆನೆದು ಮನ್ಮಥ ಬಾಣಕ್ಕೊಳಗಾದನು. ಅವನು ಕಾಲೋಚಿತವಾದ ವಸ್ತ್ರಾಭರಣಗಳನ್ನು ಧರಿಸಿ ಗಂಧಾನುಲೇಪನ ಮಾಡಿಕೊಂಡು ಅಶೋಕವನಕ್ಕೆ ಹೊರಟನು. ಅಶೋಕವನವಾದರೂ ಮನೋಹರವಾದ ತೋರಣಗಳಿಂದಲೂ ಸುಂದರವಾದ ಮೃಗ ಪಕ್ಷಿಗಳಿಂದಲೂ ಕಂಗೊಳಿಸುತ್ತಿತ್ತು. ದೇವಸ್ತ್ರೀಯರು ದೇವೇಂದ್ರನನ್ನು ಹಿಂಬಾಲಿಸಿ ಹೊರಡುವಂತೆ ನೂರಾರು ಸ್ತ್ರೀಯರು ಚಿನ್ನದ ದೀವಟಿಕೆಗಳನ್ನು ಹಿಡಿದುಕೊಂಡು ರಾವಣನ ಹಿಂದೆ ಹೊರಟರು. ಕೆಲವರು ಚಾಮರಗಳನ್ನು ಬೀಸುತ್ತಿದ್ದರು, ಕೆಲವರು ಬೀಸಣಿಗೆ ಕಾಳಂಜಿಗಳನ್ನು ಹಿಡಿದಿದ್ದರು, ಕೆಲವರು ಮದ್ಯ ತುಂಬಿದ ಚಿನ್ನದ ಕೊಡಗಳನ್ನು, ಚಿನ್ನದ ಕಾವಿರುವ ಶ್ವೇತ ಛತ್ರವನ್ನು ಹಿಡಿದುಕೊಂಡಿದ್ದರು. ಕೆಲವು ಹೆಂಗಸರು ಸಡಿಲಿದ ಮುಡಿಗಂಟುಗಳುಳ್ಳವರಾಗಿ ನಿದ್ರಾತಿಶಯದಿಂದ ಕಣ್ಣುಗಳನ್ನು ಉಜ್ಜುತ್ತಾ ರಾವಣನ ಹಿಂದೆ ಹೋಗುತ್ತಿದ್ದರು. ದುರ್ಬುದ್ಧಿಯುಳ್ಳ ರಾವಣನು ಅಷ್ಟು ಮಂದಿ ತನ್ನ ಸ್ತ್ರೀಯರಿದ್ದರೂ ಸೀತೆಯನ್ನೇ ಸ್ಮರಿಸಿಕೊಳ್ಳುತ್ತಾ ಮೆಲ್ಲಗೆ ಹೆಜ್ಜೆಯನ್ನಿಡುತ್ತಾ ಸಾಗುತ್ತಿದ್ದನು. ಆಗ ಹನುಮಂತನು ಆ ಸ್ತ್ರೀಯರ ಕಾಂಚೀಧಾಮ, ಕಾಲಂದಿಗೆ, ಗೆಜ್ಜೆ, ಬಾಹುಪುರಿ ಮುಂತಾದ ಆಭರಣಗಳ ಝಣ ಝಣಾರವವನ್ನು ಕೇಳಿ ಕುತೂಹಲದಿಂದ ಆ ಸ್ತ್ರೀಯರು ಬರುವ ದಿಕ್ಕನ್ನೇ ಗಮನಿಸಿ ನೋಡಿದನು. ಅನೇಕ ದೀವಟಿಕೆಗಳ ಬೆಳಕಿನಲ್ಲಿ ಬರುತ್ತಿದ್ದ ರಾವಣನು ಕಾಣಿಸಿದನು. ಆ ರಾವಣನು ಅಮೃತದ ನೊರೆಯಂತೆ ಬೆಳ್ಳಗಿರುವ ವಸ್ತ್ರವನ್ನು ಧರಿಸಿ ಕಾಮದರ್ಪಗಳಿಂದ ಯುಕ್ತನಾಗಿ ಸಾಕ್ಷಾತ್ ಮನ್ಮಥನಂತೆ ಇದ್ದನು. ಅವನನ್ನು ನೋಡಿ ಹನುಮಂತನು ತಳಿರು ಪುಷ್ಪಗಳಿಂದ ತುಂಬಿದ ಕೊಂಬೆಗಳ ಮಧ್ಯದಲ್ಲಿ ಮರೆಯಾಗಿ ರಾವಣನ ಆಗಮನವನ್ನು ನೆಟ್ಟ ದೃಷ್ಟಿಯಿಂದ ನೋಡಲಾರಂಭಿಸಿದನು.
ನಕ್ಷತ್ರಗಳಿಂದ ಸುತ್ತುವರಿಯಲ್ಪಟ್ಟ ಚಂದ್ರನಂತೆ ಅನೇಕ ತರುಣಿಯರಿಂದ ಪರಿವೃತ್ತನಾಗಿ ಬರುತ್ತಿದ್ದ ರಾವಣನು ಚೆನ್ನಾಗಿ ಗೋಚರಿಸಿದನು. ಇವನೇ ರಾವಣನಾಗಿರಬೇಕೆಂದು ನಿಶ್ಚಯಿಸಿ ಮುಂದೇನಾಗುವುದೆಂದು ನೋಡುವ ಕುತೂಹಲದಿಂದ ತಾನು ಕುಳಿತಿದ್ದ ಕೊಂಬೆಯಿಂದ ಇನ್ನೊಂದು ಕೊಂಬೆಗೆ ಇಳಿದು ಅಡಗಿ ಕುಳಿತನು. ಹನುಮಂತನು ಮಹಾತೇಜಸ್ವಿಯಾದರೂ ಆ ಸಮಯದಲ್ಲಿ ರಾವಣನೆದುರಿಗೆ ಪ್ರಕಟವಾಗುವ ಧೈರ್ಯ ಉಂಟಾಗಲಿಲ್ಲ. ಅಷ್ಟರಲ್ಲಿ ರಾವಣನು ಸೀತೆಯಿದ್ದ ಸ್ಥಳಕ್ಕೆ ಬಂದನು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.